ಎಲ್ರಿಗೂ ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಇವತ್ತು ಯಶವಂತಪುರ ಮಾರ್ಕೆಟ್ಗೆ ಹೋಗಿ ಲೈವ್ ಮಾಡೋಣ ಅಂತ ಅಂದ್ಕೊಂಡು, ಬಟ್ ಅಂದರೆ ಈ ಮಳೆ ಸಮಸ್ಯೆಯಿಂದ ಹೋಗೋಕ್ಕಾಗಲಿಲ್ಲ. ನಾವು ಹೋಗೋ ಅಷ್ಟರಲ್ಲಿ ಆಗಲೇ ಟೈಮ್ ಆಗಿಬಿಟ್ಟಿತ್ತು. ಎಲ್ಲ ಅಂಗಡಿ ಎಲ್ಲ ಬಾಗ್ಲಾಕುವಂಥ ಟೈಮ್ ಆಗಿಬಿಟ್ಟಿತ್ತು. ಅದರಿಂದಾಗಿ ಮಾಡೋಕ್ಕಾಗಲಿಲ್ಲ. ಇವತ್ತು ಹಂಗೇನೆ ನಮ್ಮ ಬೆಂಗಳೂರು ಭಾಗದಲ್ಲಿ ಶುಂಠಿ ಬೆಲೆ ಏನು ರೇಟ್ ಇದೆ ಅಂತ ತಿಳ್ಕೊಂಬರೋಣ. ನಮ್ಮ ಬೆಂಗಳೂರು ಭಾಗದಲ್ಲಿ ಇವತ್ತಿನ ಬೆಲೆ 1350ರಿಂದ 1500, 1600 ತನಕ ಇದೆ. ಶುಂಠಿ ಈ ಥರ ರೆಡ್ ಇದ್ರೆ 1600 ತನಕ ತಗೋತಾ ಇದ್ದಾರೆ ನಮ್ಮ ಬೆಂಗಳೂರು ಭಾಗದಲ್ಲಿ. ಇನ್ನು ನಮ್ಮ ಹಾಸನ ಭಾಗದಲ್ಲಿ ನೋಡೋದಾದರೆ, ಹಾಸನ ಭಾಗದಲ್ಲಿ ನಾವೇ ಕಿತ್ಕೊಂಡೋಗಿ ಕೊಟ್ಟರೆ 1250, 1300 ಡ್ರೈ ಇದೆ. ಇನ್ನು ವಾಷಿಂಗ್ ಅಂದರೆ 1450, 1500, 550 ತನಕ ವಾಷಿಂಗ್ ಇದೆ. ಅಂದರೆ ನಾವೇ ಕಿತ್ಕೊಂಡು ತೊಗೊಂಡೋಗಿ ಕೊಡೋವಂಥದ್ದು ಇದು. ಇನ್ನು ಅವರೇ ಕಿತ್ಕೊಳ್ಳೋ ಅಂಥದ್ದು ನೋಡಿದ್ರೆ 1100 ರೂಪಾಯಿ, 1000 ರೂಪಾಯಿ, 1100, 1150 ರೂಪಾಯಿ ಡ್ರೈ ತೊಗೋತಾ ಇದ್ದಾರೆ. ಇನ್ನು ವಾಷಿಂಗ್ ನೋಡೋದಾದರೆ 1400, 1450 ರೂಪಾಯಿ ವಾಷಿಂಗ್ ಇದೆ ನಮ್ಮ ಹಾಸನ ಭಾಗದಲ್ಲಿ. ಇನ್ನು ನಾವು ಹಂಗೆ ನಾವು ಚನ್ನರಾಯಪಟ್ಟಣ ಭಾಗದಲ್ಲಿ ನೋಡೋದಾದ್ರೆ ಚನ್ನರಾಯಪಟ್ಟಣದ ಭಾಗದಲ್ಲೂ ಸೇಮ್ ಅಷ್ಟೇ ಇದೆ. 1100, 1150 ರೂಪಾಯಿ ಡ್ರೈ ಶುಂಠಿನ ತಗೋತಾ ಇದ್ದಾರೆ. ಇನ್ನು ವಾಷಿಂಗ್ ನೋಡೋದಾದರೆ 1400ರಿಂದ 1450 ರೂಪಾಯಿ ವಾಷಿಂಗ್ ತಗೋತಾ ಇದ್ದಾರೆ ನಮ್ಮ ಚನ್ನರಾಯಪಟ್ಟಣ ಭಾಗದಲ್ಲಿ. ಒಂದು 50 ರೂಪಾಯಿ ಹೆಚ್ಚು ಕಡಿಮೆ ಇರ್ಬೋದು. ನೀವು ದಯವಿಟ್ಟು ಅಕ್ಕಪಕ್ಕ ವಿಚಾರಿಸಿ ಶುಂಠಿ ಕೊಡುವಂಥದ್ದು ಮಾಡಿ. ಮತ್ತು ನಮ್ಮ ಕುಶಾಲನಗರ ಭಾಗದಲ್ಲಿ ನೋಡೋದಾದರೆ 1150ರಿಂದ 1200 ರೂಪಾಯಿ ಡ್ರೈ ಇದೆ. ಇನ್ನು ವಾಷಿಂಗ್ ನೋಡೋದಾದರೆ 1400, 1450 ರೂಪಾಯಿ ವಾಷಿಂಗ್ ಇದೆ ಸೇಮು ನಮ್ಮ ಕುಶಾಲನಗರ ಭಾಗದಲ್ಲಿ. ಇನ್ನು HD ಕೋಟೆ ಭಾಗದಲ್ಲಿ ನೋಡೋದಾದರೆ 1150, 1200, 250 ತನಕ ಇದೆ. ಅಂದರೆ ಟಾಪ್ ಶುಂಠಿ 1250 ರೂಪಾಯಿ ಡ್ರೈ ಶುಂಠಿ. ಇನ್ನು ವಾಷಿಂಗ್ ನೋಡೋದಾದರೆ 1300, 350 ರೂಪಾಯಿ, 400 ರೂಪಾಯಿ ಮ್ಯಾಕ್ಸಿಮಮ್ ರೇಟು. ಅಂದರೆ ಎಲ್ಲೋ ಕೆಲವೊಂದು ಕಡೆ ತೊಗೋತಾ ಇದ್ದಾರೆ, ಕೆಲವೊಂದು ಕಡೆ ಎಲ್ಲ 50-100 ರೂಪಾಯಿ ಕಮ್ಮಿನೇ ಹೇಳ್ತಾರೆ. ದಯವಿಟ್ಟು ನೋಡಿ ಕೊಡುವಂಥದ್ದು ಮಾಡಿ. ಇನ್ನು ನಾವು ಹಾವೇರಿ ಭಾಗದಲ್ಲಿ ನೋಡೋದಾದರೆ ನಮ್ಮ ಹಾವೇರಿ ಮತ್ತು ಶಿವಮೊಗ್ಗ ಭಾಗದಲ್ಲಿ ಶುಂಠಿಗಳನ್ನ ನಾವೇ ಕಿತ್ಕೊಂಡೋಗಿ ತೊಗೊಂಡೋಗಿ ಕೊಡಬೇಕು. ಅಲ್ಲಿ ರೆಡಿ ಶುಂಠಿ ರೇಟು ಸ್ವಲ್ಪ 100-200 ರೂಪಾಯಿ ಜಾಸ್ತಿ ಇರುತ್ತೆ. ನಮ್ಮ ಹಾವೇರಿ ಭಾಗದಲ್ಲಿ 1350ರಿಂದ 1400 ರೂಪಾಯಿ ಇದೆ ಡ್ರೈ ಶುಂಠಿ. ಅದೇ ನಾವು ವಾಷಿಂಗ್ ಶುಂಠಿ ನೋಡೋದಾದರೆ 1700, 750, 800 ರೂಪಾಯಿ ತನಕ ವಾಷಿಂಗ್ ಶುಂಠಿ ಇದೆ. ಒಂದೊಂದು ವಾಷಿಂಗ್ ಸೆಂಟ್ರಲ್ಲಿ ಒಂದೊಂದು ಮಂಡಿಲಿ ಒಂದು 50 ರೂಪಾಯಿ, 100 ರೂಪಾಯಿ ಹೆಚ್ಚು ಕಡಿಮೆ ಇರುತ್ತೆ. ನೀವು ವಿಚಾರಿಸ್ಬಿಟ್ಟು ಕೊಡುವಂಥದ್ದು ಉತ್ತಮ ಅಂತ ನಾನು ಹೇಳ್ತಾ ಇದ್ದೀನಿ. ಮತ್ತು ನಮ್ಮ ಶಿವಮೊಗ್ಗ ಭಾಗದಲ್ಲಿ ನೋಡೋದಾದರೆ ನಮ್ಮ ಶಿವಮೊಗ್ಗ ಭಾಗದಲ್ಲೂ ಸೇಮ್ ಹಾವೇರಿ ನಮ್ಮ ಶಿವಮೊಗ್ಗ ಎರಡು ಸೇಮ್ ಅಷ್ಟೇ ಇರುತ್ತೆ. ಒಂದು 50 ರೂಪಾಯಿ, 100 ರೂಪಾಯಿ ಹೆಚ್ಚು ಕಡಿಮೆ ಇರುತ್ತೆ ಅಷ್ಟೇ. ನಮ್ಮ ಶಿವಮೊಗ್ಗ ಭಾಗದಲ್ಲಿ 1400, 1450 ರೂಪಾಯಿ ಡ್ರೈ ಶುಂಠಿ ಇದೆ. ನಾವೇ ಕಿತ್ಕೊಂಡೋಗಿ ತೊಗೊಂಡೋಗಿ ಕೊಟ್ಟರೆ 1500 ತನಕ ಇದೆ. ಬಟ್ ಯಾರೂ ತಗೋತಾ ಇಲ್ಲ 500 ರೂಪಾಯಿಗೆ.
ಕೆಲವೇ ಕೆಲವು ಮಂಡಿಗಳಲ್ಲಿ ಅಷ್ಟೇ. ಇನ್ನು ಡ್ರೈ ಶುಂಠಿ ಬೆಲೆ, ವಾಷಿಂಗ್ ಶುಂಠಿ ಬೆಲೆ ನೋಡೋದಾದರೆ 1750ರಿಂದ 1800 ರೂಪಾಯಿ, 850 ರೂಪಾಯಿ ವಾಷಿಂಗ್ ಶುಂಠಿ ಇದೆ ನಮ್ಮ ಶಿವಮೊಗ್ಗ ಭಾಗದಲ್ಲಿ. ಇಲ್ಲಿ ನಾವೇ ಕಿತ್ಕೊಂಡು ತೊಗೊಂಡೋಗಿ ಕೊಡೋವಂಥದ್ದು ಇದು. ಅದರಿಂದಾಗಿ ಇಲ್ಲಿ ಒಂದು 100-200 ರೂಪಾಯಿ ಚೀಲಕ್ಕೆ, ಇದು 60-62 kg ಚೀಲಕ್ಕೆ ಇಷ್ಟಿರುತ್ತೆ ಬೆಲೆ. ಇನ್ನು ನಮ್ಮ ಹುಣಸೂರು ಭಾಗದಲ್ಲಿ ನೋಡೋಣ. ಹುಣಸೂರು ಭಾಗದಲ್ಲಿ ಇವತ್ತಿನ ಬೆಲೆ ನೋಡೋದಾದರೆ 1300, 1350 ರೂಪಾಯಿ ವಾಷಿಂಗ್ ಶುಂಠಿನ ತಗೋತಾ ಇದ್ದಾರೆ ನಮ್ಮ ಹುಣಸೂರು ಭಾಗದಲ್ಲಿ. ನೋಡಿ, ನೀವು ನಿಮ್ಮ ಭಾಗದಲ್ಲಿ ಶುಂಠಿ ಏನು ಬೆಲೆ ಇದೆ ಅನ್ನೋದನ್ನ ದಯವಿಟ್ಟು ಕಾಮೆಂಟ್ ಮುಖಾಂತರ ತಿಳಿಸಿ. ಇನ್ನೇನು ನೆಕ್ಸ್ಟ್ ಇವತ್ತು ಭಾನುವಾರ, ನಾಳೆ ಭಾನುವಾರ ಕೆಲವೊಂದು ಮಂಡಿಗಳು ರಜೆ ಇರುತ್ತೆ ಅಂದ್ಬಿಟ್ಟು ನಾನು ಇವತ್ತೇ ತಿಳಿಸುವಂಥ ಪ್ರಯತ್ನ ಮಾಡ್ತಾಯಿದ್ದೀನಿ. ನಾಳೆ ಕೆಲವೊಂದು ಮಂಡಿ ನಮ್ಮ ಬೆಂಗಳೂರಾಗಿರ್ಬೋದು, ಮೈಸೂರು ಭಾಗದಲ್ಲೂ ಸೇಮ್ ಅಷ್ಟೇ. ನಮ್ಮ ಹಾಸನ, ಮೈಸೂರು ಮತ್ತು ಚನ್ನರಾಯಪಟ್ಟಣ ಸೇಮ್ ಅಷ್ಟೇ ಇರುತ್ತೆ, ಒಂದು 50-100 ರೂಪಾಯಿ ಹೆಚ್ಚು ಕಡಿಮೆ ಇರುತ್ತೆ. ಅದನ್ನು ಬಿಟ್ಟರೆ ಏನು ತುಂಬಾ ಡಿಫ್ರೆನ್ಸ್ ಇರಲ್ಲ. ಮೈಸೂರು ಭಾಗದಲ್ಲಿ ನೀವೇ ಕಿತ್ಕೊಂಡು ತೊಗೊಂಡೋಗಿ ಕೊಟ್ಟರೆ 1500ರಿಂದ 1600 ರೂಪಾಯಿ ತೊಗೋತಾ ಇದ್ದಾರೆ ಮೈಸೂರು ಭಾಗದಲ್ಲಿ ಮಂಡೀಲಿ ನೀವೇ ತೊಗೊಂಡೋಗಿ ಹಾಕುವಂಥದ್ದು. ನಮ್ಮ ಬೆಂಗಳೂರು ಭಾಗದಲ್ಲೂ ಸೇಮ್ ಅಷ್ಟೇ, 1500, 1600 ರೂಪಾಯಿ ಇದೆ ಶುಂಠಿ. ಚೆನ್ನಾಗಿದ್ರೆ ಶುಂಠಿ. ಮತ್ತು ಇವತ್ತು ನಮ್ಮ ಬೆಂಗಳೂರಲ್ಲಿ ಏನಂತ ಶುಂಠಿ ಏನು ಜಾಸ್ತಿ ಬಂದಿರಲಿಲ್ಲ ಶುಂಠಿ. ಸೊ ಇವತ್ತು, ನಿನ್ನೆ ಇವತ್ತು ನೀವು ಹಾಕುವಂಥ ಪ್ಲ್ಯಾನ್ ಮಾಡ್ಬೋದಿತ್ತು. ಬಟ್ ಏನಂದರೆ ಡೈಲಿ ಬೆಲೆಗಳನ್ನ ತಿಳಿಸಿದೇ ತಿಳಿಸಿ ತಿಳಿಸಿದೇ ತಿಳಿಸಿ ನಮಗೂ ಬೇಜಾರು. ಅದರಿಂದಾಗಿ ನಾನು ಒಂದು 2-3 ದಿವಸ ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ವಿಡಿಯೋ ಮಾಡೋವಂಥ ಪ್ರಯತ್ನ ಮಾಡ್ತಾಯಿದ್ದೀನಿ. ಮತ್ತು ಏನಂದರೆ ನಾಳೆ ಅಥವಾ ನಾಡ್ದು ಇನ್ನು ಸೋಮವಾರ, ಮಂಗಳವಾರ, ಬುಧವಾರ, ಮಂಗಳವಾರ ಸೋಮವಾರನೂ ರಜೆ ಇದೆ ಬೆಂಗಳೂರು. ಸೋಮವಾರನೂ ಯಾರು ತರಕ್ಕೆ ಹೋಗಬೇಡಿ. ಭಾನುವಾರ ಮಾಮೂಲಿ ಗೌರ್ಮೆಂಟ್ ಹಾಲಿಡೇ. ಇನ್ನು ಸೋಮವಾರನೂ ಕೂಡ ಇದು ಏನಪ್ಪ ಇದು ಅಂಬೇಡ್ಕರ್ ಜಯಂತಿ ಇರೋದ್ರಿಂದ ಸೋಮವಾರನೂ ಕೂಡ ರಜೆ ಇದೆ ಅಂತ ತಿಳಿಸ್ತಾ ಇದ್ದಾರೆ. ಅದರಿಂದಾಗಿ ಬೆಂಗಳೂರು ಮತ್ತು ಮೈಸೂರು ಮಂಡಿಗೆ ಹಾಕುವಂಥವ್ರು ದಯವಿಟ್ಟು ಒಂದ್ಸತಿ ವಿಚಾರಿಸ್ಕೊಂಡು ತಗೊಂಡೋಗಿ ಹಾಕುವಂಥ ಪ್ರಯತ್ನ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ನಿಮ್ಮ ಭಾಗದಲ್ಲಿ ಶುಂಠಿ ಎಷ್ಟಿದೆ ಅನ್ನೋದನ್ನ ದಯವಿಟ್ಟು ಕಾಮೆಂಟ್ ಮುಖಾಂತರ ತಿಳಿಸಿ. ಇನ್ನು ಯಾರು ಶುಂಠಿ ಕಿತ್ತಿಲ್ಲ ದಯವಿಟ್ಟು ತಿಳಿಸಿ. ನಾನು ಕೂಡ ಶುಂಠಿ ಕಿತ್ತಿಲ್ಲ. ನಾನು ಸೋಮವಾರದಿಂದ ಸ್ಟಾರ್ಟ್ ಮಾಡ್ತೀವಿ ಕೀಳೋಕೆ. ನಾವು ಸೋಮವಾರ ಕಿತ್ತರೆ ಮಂಗಳವಾರ ಅಥವಾ ಬುಧವಾರ ಮಂಡಿ ಕಳಿಸೋಂಥ ಪ್ರಯತ್ನ ಮಾಡ್ತೀವಿ. ಬೆಂಗಳೂರಲ್ಲಿ ಮಾರ್ಕಂಡೇಯ ಅಂತ ಒಂದು ಮಂಡಿ ಇದೆ. ಅವರೊಬ್ಬರೇ ಶುಂಠಿನ ಜಾಸ್ತಿ ಅಂದರೆ ಒಂದು ದಿವಸಕ್ಕೆ ಒಂದು 100 ಚೀಲ ಅಂತ ಶುಂಠಿನ ಇಳಿಸ್ಕೋತಾರೆ. ಅವರು ಒಂದು 100 ಚೀಲ, 80ರಿಂದ 100 ಚೀಲ ಶುಂಠಿ ಖಾಲಿ ಮಾಡ್ತಾರೆ ಅಂತ ನಾನು ತಿಳ್ಕೊಂಡ ಮಟ್ಟಿಗೆ ಇವತ್ತು ತಿಳ್ಕೊಂಡಿದ್ದು. ನೀವು ಟ್ರೈ ಮಾಡಿದ್ರೆ, ನೀವು ಅವ್ರಿಗೆ ಬೇಕಂದರೆ ಅವ್ರ ನಂಬರ್ ನಾನು ಕಳಿಸ್ಕೊಡ್ತೀನಿ, ಯಾರು ಕೇಳಿದ್ರೆ ನೀವು ಹಾಕ್ಬೋದು. ಇನ್ನು ಅದನ್ನು ಬಿಟ್ಟರೆ ಇನ್ನು ಮಂಜುನಾಥ, ಇನ್ನು ಮಿಕ್ಕಿದ್ದು ಇದೆ. ಅಲ್ಲೆಲ್ಲ ಈ ಮಾರ್ಕಂಡೇಯಗಿಂತ ಅಲ್ಲಿಗೆ ಒಂದು ಸ್ವಲ್ಪ ಒಂದು 50 ರೂಪಾಯಿ ಜಾಸ್ತಿನೇ ಇರುತ್ತೆ. ಬಟ್ ಅವ್ರದ್ದೆಲ್ಲ ಒಂದು 50 ಚೀಲ ಕೆಪಾಸಿಟಿ ಇರುತ್ತೆ ಒಂದು ದಿವಸಕ್ಕೆ.
ಅದರಿಂದಾಗಿ ನಮ್ಮ ಬೆಂಗಳೂರು ಭಾಗದಲ್ಲಿ ಯಾರೇ ಶುಂಠಿ ಮಾರಿದ್ರೂ ಒಂದು ದಿವಸಕ್ಕೆ ನಮ್ಮ ಬೆಂಗಳೂರಿನ ಶುಂಠಿ ಸೇಲ್ ಆಗುವಂಥದ್ದು ಬಂದು ನಮ್ಮ ಬೆಂಗಳೂರಲ್ಲಿ ಒಂದು 500ರಿಂದ 600 ಚೀಲ ಮ್ಯಾಕ್ಸಿಮಮ್ಮು. ತುಂಬ ಜಾಸ್ತಿ ಶುಂಠಿ ಬಂದರೆ ರೈಟ್ ತಾನಾಗೆ ಕಮ್ಮಿ ಆಗಿಬಿಡುತ್ತೆ. ಅದರಿಂದಾಗಿ ಧನ್ಯವಾದಗಳು.